ಸ್ನೇಹಿತರೆ ನಮಸ್ತೆ, Simplemalnadiga ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಇವತ್ತಿನ ರೆಸಿಪಿ ಬಾಳೆ ಹೂವಿನಿಂದ ಪಲ್ಯ ಮಾಡುವಂತಹ ರೆಸಿಪಿ. ಈ ಬಾಳೆ ಹೂವಿನಿಂದ ಪಲ್ಯ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದಾವೆ. ಬಾಳೆ ಹೂವಿನಲ್ಲಿ ಕಬ್ಬಿಣಾಂಶ ಮತ್ತು ವಿಟಮಿನ್ ಸಿ ಹಾಗೂ ಹಲವಾರು ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಬಾಳೆ ಹೂವಿಂದ ಪಲ್ಯ ಹೇಗೆ ಮಾಡೋದು, ಹಾಗೆ ಬಾಳೆ ಮೂತಿಯಿಂದ ಹೂವನ್ನು ತೆಗೆದು ಹೂವನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾವು ಬಾಳೆ ಹೂವಿನ ಪಲ್ಯ ಮಾಡೋದಕ್ಕೆ 3 ಬಾಳೆ ಮೂತಿಯನ್ನ ತೆಗೆದುಕೊಂಡಿದ್ದೀವಿ. malenadu ಭಾಗದಲ್ಲಿ ಇದಕ್ಕೆ ನಾವು ಬಾಳೆ ಮೂತಿ ಅಂತ ಕರೆಯೋದು. ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕೂಡ ಇದನ್ನ ಕರೀತಾರೆ. ಮೊದಲಿಗೆ ಬಾಳೆ ಮೂತಿಯ ಒಂದೊಂದೇ ಲೇಯರ್ಗಳನ್ನು ಈ ರೀತಿ ತೆಗೆದು ಹೂವನ್ನು ತೆಗೆದಿಡೋಣ. ಹಾಗೂ ಎಷ್ಟು ಲೇಯರ್ಗಳವರೆಗೂ ಹೂವು ಸಿಗುತ್ತೆ ಅಷ್ಟು ಲೇಯರ್ಗಳನ್ನ ತೆಗೆದು ಹೂವು ತೆಗೆದಿಡೋಣ. ಹಾಗೆ ಬಾಳೆ ಮೂತಿಯ ಕೊನೆಯಲ್ಲಿ ಸಿಗುವಂತಹ ಬಾಳೆ ಮೂತಿಯ ತಿರುಳನ್ನು ಕೂಡ ಇದೇ ಪಲ್ಯಕ್ಕೆ ಬಳಸೋಣ, ಅದನ್ನು ಕೂಡ ತೆಗೆದಿಡೋಣ. ಬಾಳೆ ಮೂತಿಯಲ್ಲಿರುವಂತಹ ಎಲ್ಲ ಹೂಗಳನ್ನು ಕೂಡ ತೆಗೆದಾಗಿದೆ. ಈಗ ಹೂವನ್ನು ಕ್ಲೀನ್ ಮಾಡೋಣ. ಒಂದೊಂದೇ ಹೂವನ್ನು ತೆಗೆದುಕೊಂಡು ಇಲ್ಲಿ ತೋರಿಸ್ತಾ ಇರುವಾಗೆ ಈ ತರ ಬಿಡಿಸಿದ್ರೆ ಒಳಗಡೆ ಒಂಥರ ಕಡ್ಡಿ ತರ ಸಿಗುತ್ತೆ. ಈ ಕಡ್ಡಿನ ತೆಗೆದು ಹಾಕ್ಬೇಕು. ಪ್ರತಿಯೊಂದು ಹೂವಿನಲ್ಲೂ ಇರುವಂತಹ ಕಡ್ಡಿಗಳನ್ನ ತೆಗೆದು ಹಾಕ್ಬೇಕು. ಈ ಕಡ್ಡಿ ಪಲ್ಯಕ್ಕೆ ಬಳಸಬಾರ್ದು, ಇದರಲ್ಲಿ ಕಹಿ ಅಂಶ ಇರುತ್ತೆ. ಇದು ಪಲ್ಯ ಜೊತೆ ಬೆರೆತಾಗ ಪಲ್ಯ ಕಹಿ ಆಗುತ್ತೆ. ಪ್ರತಿಯೊಂದು ಹೂವಿನಲ್ಲೂ ಕೂಡ ಈ ತರ ಕಡ್ಡಿ ತರ ಇರೋದನ್ನ ತೆಗೆದು ಹಾಕ್ಬೇಕು. ತುಂಬಾ ಸಮಯ ಬೇಕಾಗುತ್ತೆ, ಆದ್ರೆ ತಾಳ್ಮೆಯಿಂದ ತೆಕ್ಕೊಂಡ್ರೆ ಪಲ್ಯ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಬೆನಿಫಿಟ್ಸ್ ಇದಾವೆ. ಬಾಳೆ ಹೂವಿನಲ್ಲಿರುವಂತಹ ಎಲ್ಲ ಕಡ್ಡಿಗಳನ್ನು ಕೂಡ ತೆಗೆದು ಹಾಕಿ ಆಗಿದೆ. ಇವಾಗ ಇಲ್ಲಿ ತೋರಿಸ್ತಾ ಇರುವ ಹಾಗೆ ಸ್ವಲ್ಪ ಸ್ವಲ್ಪ ಹೂಗಳನ್ನೇ ತೆಗೆದುಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ತಾ ಮಾಡ್ತಾ ಆ ಹೂಗಳನ್ನ ಒಂದ್ ಪಾತ್ರೆಗೆ ನೀರ್ ಹಾಕಿ ಅದಕ್ಕೆ ಹಾಕೋಬೇಕು, ಇಲ್ಲಾಂದ್ರೆ ಹೂಗಳು ಬೇಗ ಕಪ್ಪಾಗತ್ತೆ. ಹಾಗೆ ಬಾಳೆ ಮುತ್ತಿಯ ತಿರುಳನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಬಾಳೆ ಹೂಗಳನ್ನ ಹಾಗೆ ಬಾಳೆ ಮೂತಿಯ ತಿರುಳನ್ನ ಚಿಕ್ಕದಾಗಿ ಹೆಚ್ಚಾಗಿದೆ. ಇವಾಗಿದ್ನ ನೀರಿಂದ ತೆಗೆದು ಇಡಬೇಕು. ಹಾಗೆ ಒಲೆ ಮೇಲೊಂದು ಪಾತ್ರೆ ಇಟ್ಟು ಪಾತ್ರೆ ಬಿಸಿ ಆದ್ಮೇಲೆ 4ರಿಂದ 5 ಚಮಚ ಎಣ್ಣೆ ಹಾಕಬೇಕು.
ಎಣ್ಣೆ ಕೂಡ ಬಿಸಿ ಆದ್ಮೇಲೆ 1 ಚಮಚ ಸಾಸಿವೆ ಹಾಕೋಬೇಕು. ಹಾಗೆ ಅರ್ಧ ಚಮಚ ಜೀರಿಗೆ ಮತ್ತೆ 2 ಒಣಮೆಣಸನ್ನ ಮುರಿದು ಹಾಕೋಣ. ಈಗ 2 ಎಸಳು ಬೇವಿನ ಎಲೆನ ಹಾಕಿ ಸ್ವಲ್ಪ ತಿರ್ಸೋಣ. ಈಗ ಒಂದು ದೊಡ್ಡ ಗಡ್ಡೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಹಾಕೊಂಡು ಸ್ವಲ್ಪ ತಿರ್ಸ್ಕೋಬೇಕು. ನಂತರ ಒಂದು ದೊಡ್ಡ ಟೊಮೆಟೊವನ್ನು ಕೂಡ ಕಟ್ ಮಾಡಿ ಹಾಕೋಣ. ಈಗ ಸ್ವಲ್ಪ ತಿರ್ಸೋಣ. ನಂತರ ಒಂದು 1/4 ಚಮಚ ಅರಿಶಿನ ಪುಡಿ ಹಾಕಿ ಸ್ವಲ್ಪ ತಿರ್ಗಿಸ್ಕೋಬೇಕು. ಈಗ ಮೊದಲೇ ಹೆಚ್ಚಿಟ್ಟ ಬಾಳೆ ಹೂಗಳನ್ನ ಹಾಕೋಬೇಕು. ಇದನ್ನ ನೀರಿಂದ ಬೇರ್ಪಡಿಸಿ ಹಾಕ್ತಾ ಇದ್ದೀವಿ. ಇವಾಗ ಇದನ್ನ ಚೆನ್ನಾಗಿ ತಿರ್ಗಿಸ್ಬೇಕು. ಚೆನ್ನಾಗಿ ತಿರ್ಗಿಸಿದ ನಂತರ ಅರ್ಧ ಲೀಟರ್ ನೀರು ಹಾಕೊಂಡು ಅಂದಾಜಿಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ತಿರ್ಸೋಣ. ತಿರ್ಗಿಸಿದ ನಂತರ ಮುಚ್ಚಳವನ್ನು ಮುಚ್ಚಿಟ್ಟು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಇವಾಗ ಬೆಂದಿದೆ. ಈಗ ಚಿಕ್ಕದಾಗಿರುವಂತಹ 2 ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೀವಿ. ಮತ್ತೆ ಮೊದಲೇ ನೆನೆಸಿಟ್ಟಿರೋ ಹುಣಸೆ ಹುಳಿಯ ರಸವನ್ನು ಕೂಡ ಹಾಕ್ತಿದ್ದೀವಿ. ಹಾಗೆ ಮೊದಲೇ ತುರಿದಿಟ್ಟ ಅರ್ಧ ಹೋಳು ಕಾಯಿ ತುರಿನೂ ಕೂಡ ಹಾಕೊಳ್ತಿದ್ದೀವಿ. ಇವಾಗ ಚೆನ್ನಾಗಿ ತಿರುಗಿಸಿ ಮುಚ್ಚಳವನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಕುದಿಯೋಕ್ ಬಿಡಬೇಕು. ಈಗ ಕುದಿ ಬಂದಿದೆ. ಈಗ 1.5 ಚಮಚ ಖಾರದ ಪುಡಿನ ಹಾಕಿ ಸ್ವಲ್ಪ ತಿರುಗಿಸೋಣ. ಈಗ ಸ್ವಲ್ಪ ಹೊತ್ತು ಮಾತ್ರ ಮುಚ್ಚಳವನ್ನು ಮುಚ್ಚಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಿದೆ. ಹಾಗೆ ಬಾಳೆ ಹೂವಿನ ಪಲ್ಯ ಕೂಡ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ.
ನೋಡಿ ಸ್ನೇಹಿತರೆ, ರುಚಿಯಾಗಿರುವ ಹಾಗೆ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿರುವಂತಹ ಬಾಳೆ ಹೂವಿನ ಪಲ್ಯ ಸವಿಯೋಕೆ ಸಿದ್ಧವಾಗಿದೆ. ನಾವಿದನ್ನ ಗರಿ ಗರಿಯಾಗಿರುವ ಅಕ್ಕಿ ರೊಟ್ಟಿ ಜೊತೆಗೆ ತಿಂತಾ ಇದ್ದೀವಿ. ಇದು ಅಕ್ಕಿ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಅನ್ನ ಜೊತೆ ಎಲ್ಲದರ ಜೊತೆನೂ ಸಾಮಾನ್ಯವಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಾಳೆ ಹೂವಿನಿಂದ ಪಲ್ಯ ಮಾಡುವಂತಹ ವಿಧಾನ ನಿಮ್ಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.